Match day promo English, match day promo Hindi, match day promo Kannada.
Match Kannada.
क्या?
Match day promo Kannada.
Kannada भाई, कितने बार बोले तुम लोग को भाई,
ಕ್ರಿಕೆಟಿಗ KL Rahul ತಮ್ಮ Kannada ಪ್ರೇಮವನ್ನ ತೋರಿಸುವ ಮೂಲಕ ಮತ್ತೆ ಸುದ್ದಿಯಾಗಿದ್ದಾರೆ. ಗಾಯದ ಕಾರಣ ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಯಲ್ಲಿ ಮೂರು ಪಂದ್ಯಗಳನ್ನು ಕಳೆದುಕೊಂಡಿರುವ ಅವರು ಐಪಿಎಲ್ನ ಪ್ರೋಮೋ ಶೂಟ್ನಲ್ಲಿ ಭಾಗಿಯಾಗಿದ್ದು, ಆ ಸಂದರ್ಭದಲ್ಲಿ ಡೈಲಾಗ್ ಹೇಳ್ಕೊಡೋದಕ್ಕೆ ಬಂದ ಹುಡುಗನಿಗೆ ಕನ್ನಡದ ಪಾಠ ಮಾಡಿದ್ದಾರೆ. ಪ್ರೋಮೋ ಶೂಟ್ ಮಾಡೋ ಸಂದರ್ಭದಲ್ಲಿ ಅವರು ಯಾವ ರೀತಿ ಮಾತಾಡಿದ್ದಾರೆ ಗೊತ್ತಾ? ಈ ವಿಡಿಯೋದಲ್ಲಿ ಹುಡುಗನೊಬ್ಬ ಡೈಲಾಗ್ ಹಾಳೆಯನ್ನ KL Rahulಗೆ ಕೊಡ್ತಾರೆ. ಅದನ್ನ ನೋಡಿದ KL Rahul ಇಷ್ಟೊಂದು ಡೈಲಾಗ್ಗಳನ್ನ ಹೇಗೆ ನೆನ್ಪಿಟ್ಕೊಳ್ಳಿ ಅಂತ ಕೇಳ್ತಾರೆ. Match day promo English, match day promo Hindi, match day promo Kannada ಅಂತ ಹೇಳಬೇಕಾದ್ರೆ ಡೈಲಾಗ್ ಶೀಟ್ ಕೊಟ್ಟ ಹುಡುಗ ಕನ್ನಡ ಅಂತ ಹೇಳ್ತಾನೆ. ಅದು ಕನ್ನಡ ಅಲ್ಲ Kannada, ನಿಮ್ಗೆ ಎಷ್ಟು ಸಲ ಹೇಳಬೇಕು ಅಂತ ರೇಗ್ತಾರೆ. ಕನ್ನಡ ಅಲ್ಲ Kannada ಅಂತ ಹೇಳು ಅಂತ ಆ ಹುಡುಗನ ಬಾಯಲ್ಲೇ Kannada ಅಂತ ಹೇಳಿಸ್ತಾರೆ.
रट्टा मारना आता तो पढ़ाई थोड़ा और सीरियसली कर लेता ना। मजाक है क्या ये सब? Match day promo English, match day promo Hindi, match day promo Kannada.
Match Kannada.
क्या?
Match day promo Kannada.
Kannada भाई, कितने बार बोले तुम लोग को भाई, Kannada, Kannada नहीं Kannada बोलो।
Sorry sir. Kannada. Sorry sir.
हाँ Good.
Rahul ಈ ರೀತಿಯಾಗಿ Kannada ಅಂತ ಆ ಹುಡುಗನಿಗೆ ನೀಟಾಗಿ ಹೇಳ್ಕೊಟ್ಟಿರೋ ವಿಡಿಯೋ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗ್ತಾ ಇದ್ದು, ಕನ್ನಡಿಗನ Kannada ಪ್ರೇಮ ಎಂಥದ್ದು ವಾರೆ ವಾ ಅಂತ ನೆಟ್ಟಿಗರು ಹಾಡಿ ಹೊಗಳ್ತಾ ಇದ್ದಾರೆ.
ये क्या है भाई? जलेबी कैसे खाऊंगा भाई? क्या ढोकला, ये सब क्या है भाई? फिटनेस करना होता है, ये कैसे करूंगा? ये कौन भेजा ये?
ಇನ್ನೊಂದ್ ಕಡೆ ಹಾರ್ದಿಕ್ ಪಾಂಡ್ಯ ಕೂಡ ಒಂದು ಆಡ್ ಶೂಟ್ನಲ್ಲಿ ಭಾಗಿಯಾಗಿದ್ದಾಗ ಸೆಟ್ ಸಿಬ್ಬಂದಿ ಮೇಲೆ ತಾಳ್ಮೆ ಕಳೆದುಕೊಂಡು ರೇಗಾಡ್ಬಿಟ್ಟಿದ್ದಾರೆ. ಮುಂಬೈ ಇಂಡಿಯನ್ಸ್ ತಂಡದ ನಾಯಕ Hardik Pandya Fitness ಬಗ್ಗೆ ಹೆಚ್ಚು ಕಾಳಜಿ ವಹಿಸ್ತಾರೆ. ಆರೋಗ್ಯಕರ ಆಹಾರಕ್ಕೂ ಕೂಡ ಒತ್ತು ಕೊಡ್ತಾರೆ. ಸಂಪೂರ್ಣ ಫಿಟ್ನೆಸ್ ಪಡೆಯೋದಕ್ಕೆ ಯಾವಾಗಲೂ ಆಹಾರ ಕ್ರಮವನ್ನ ಫಾಲೋ ಮಾಡ್ತಾರೆ. ಮುಂಬೈನಲ್ಲಿ ಐಪಿಎಲ್ ಜಾಹೀರಾತು ಶೂಟ್ ಸೆಟ್ನಲ್ಲಿ ಸಾಂಪ್ರದಾಯಿಕ ಗುಜರಾತಿ ಭಕ್ಷ್ಯಗಳೊಂದಿಗೆ ಬಡಿಸಿದಾಗ ಮೂವತ್ತೆರಡು ವರ್ಷದ ಆಟಗಾರ ಈ ಥರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಮಧ್ಯಾಹ್ನದ ಊಟಕ್ಕೆ ಧೋಕ್ಲಾ, Jilebi, ಫಡ್ಡಾ ನೀಡಲಾಗಿತ್ತು. ನಾನಿದನ್ನ ತಿನ್ನೋದಕ್ಕೆ ಸಾಧ್ಯನಾ? ನನ್ನ ಫಿಟ್ನೆಸ್ ಬಗ್ಗೆ ಗೊತ್ತಿಲ್ವಾ? ಇವುಗಳನ್ನ ಹೇಗ್ ತಿನ್ಲಿ? ಇದರಿಂದ ಏನ್ ಮಾಡ್ಲಿ ನಾನು ಅಂತ ಕೇಳ್ತಾರೆ. ಸರಿ, ಇದನ್ನೇ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಸಿಬ್ಬಂದಿ ಹೇಳಿದ್ದಾರೆ. ಭಾಯ್, ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕಾಗಲ್ಲ, ನನ್ನ ಶೆಫ್ ಮತ್ತು ನ್ಯೂಟ್ರಿಷನಿಸ್ಟ್ ಎಲ್ಲಿದ್ದಾರೆ ಅಂತ ಕೇಳ್ತಾರೆ. ಆದ್ರೆ ಸಿಬ್ಬಂದಿ ಇವತ್ತು ಇದನ್ನೇ ಮ್ಯಾನೇಜ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಡೈರೆಕ್ಟರ್ ಸರ್ಗೆ ಹೇಳು, ನನ್ಗಿವೆಲ್ಲ ಬೇಡ, ಇವುಗಳನ್ನ ತಿಂದ್ರೆ ನನ್ನ ಸ್ಟ್ಯಾಮಿನಾ ಹೋಗುತ್ತೆ ಅಂತ ಜೋರಾಗಿ ಮಾತಾಡಿದ್ದಾರೆ.
ये क्या है भाई? जलेबी कैसे खाऊंगा भाई? क्या ढोकला, ये सब क्या है भाई? फिटनेस करना होता है, ये कैसे करूंगा? ये कौन भेजा ये?
आज के दिन थोड़ा एडजस्ट कर लो सर।
अरे भाई एडजस्ट नहीं होता है। कहाँ है मेरे शेफ और मेरे न्यूट्रिशनिस्ट कहाँ है?
सर, वो थोड़ा लेट हो गया है सर, आपका खाना आ ही रहा है। आज के दिन जलेबी खा लीजिए सर, या पात्रा भी है।
भाई कैसे करूंगा इसको, कैसे मैनेज? भाई क्या है ये? डायरेक्टर साहब को बोलो ये नहीं चलेगा।
ಈ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ದು, Hardik Pandya Fitness ವಿಚಾರದಲ್ಲಿ ಯಾವಾಗ್ಲೂ ರಾಜಿ ಆಗೋದೇ ಇಲ್ಲ ಅನ್ನೋದು ಈ ಮೂಲಕ ಗೊತ್ತಾಗತ್ತೆ.
सर।